ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಪ್ರತಿನಿತ್ಯ ಒಂದೊಂದು ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಾನು ಅನೇಕ ಸರಿ ತಿಳಿಸಿರುತ್ತೇನೆ, ಸೀಸ್ನಲ್ ಫ್ರೂಟ್, ಸೀಸ್ನಲ್ ತರಕಾರಿ, ಸೀಸ್ನಲ್ ಏನೇ ಆಗಲಿ ಬಿಡಬಾರ್ದು ಅಂತ. ಆಯಾ ಸೀಸ್ನಲ್ ಬರುವಂಥ ಯಾವುದು ನಾವು ಬಿಡಬಾರ್ದು, ಸೇವನೆ ಮಾಡಬೇಕು. ಕಾರಣ, ಆಯಾ ಸೀಸ್ನಲ್ಲಿ ಆಯಾ ಋತುವಲ್ಲಿ ಬರುವಂತಹ ಅನೇಕ ವಸ್ತುಗಳನ್ನು ನಾವು ಸೇವನೆ ಮಾಡೋದ್ರಿಂದ ಆ ರಸಾಯನ ನಮ್ಮ ದೇಹಕ್ಕೆ ಹೋದಾಗ ನಮಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಯಾವಾಗ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೋ ಆಗೇನಾಗುತ್ತೆ, ನಮಗೆ ಯಾವ ಕಾಯಿಲೆಗಳು ಬರಲ್ಲ. ಅನ್ಸೀಸನ್ ಏನು ಸೇವನೆ ಮಾಡಬಾರ್ದು. ಅನ್ಸೀಸನಲ್ಲಿ ಸೇವನೆ ಮಾಡಿದ್ದನ್ನು ಅದು ನಮಗೆ ರಿವರ್ಸ್ ಥರ ಆಗುತ್ತೆ, ರಿವರ್ಸ್. ಉದಾಹರಣೆಗೆ ಈ ನುಗ್ಗೆಕಾಯಿ ಅಂತಾರೆ. ನುಗ್ಗೆಕಾಯಿ April, May, June, July, August ತನಕ ಎಷ್ಟು ಬೇಕೋ ತಿನ್ಬೋದು. ಮತ್ತೆ ಅದನ್ನು ಸೇವನೆ ಮಾಡಬಾರ್ದು. ಕಾರಣ, ಆ ರಸಾಯನ ಇದೆಯಲ್ಲ, ರಸ ಕೆಲವೊಂದು ರಸಾಯನಗಳಿದೆಯಲ್ಲ ಭೂಮಿಯಲ್ಲಿ, ಅದು ಉಪಯುಕ್ತಕರ ಅಲ್ಲ. ಅಂಥವೆಲ್ಲ ಅದಕ್ಕೆ ಸೇರಿ ಅದನ್ನು ಸೇವನೆ ಮಾಡಿದಾಗ ನಮ್ಮ ದೇಹದಲ್ಲಿ ಹೋಗಿ ಅನೇಕ ರೀತಿಯ ಕಾಯಿಲೆಗಳಿಗೆ ನಾವು ಈಡಾಗ್ತೀವಿ. ಆ ನುಗ್ಗೆ ಸೊಪ್ಪು ಎಷ್ಟು ಬೇಕೋ ತಿನ್ಬೋದು, ಯಾವ ಬೇಕೋ ತಿನ್ಬೋದು, ಅದಕ್ಕೇನು ಇದಿಲ್ಲ. ಅದೇ ಥರ ಈ ಜಾಕ್ ಫ್ರೂಟ್ ಹಲಸಿನ ಹಣ್ಣು ಈಗ ಸೀಸನ್ನು, ಈ ಆಲ್ರೆಡಿ ಒನ್ ಮಂತು ಪಾಸ್ ಆಯಿತು. ಇನ್ನೂ ಒಂದು ಮೂರು ನಾಲ್ಕು ತಿಂಗಳು ಎಷ್ಟು ಬೇಕೋ ತಿನ್ಬೋದು. ಪ್ರತಿಯೊಬ್ಬರು ಎಲ್ಲ ನನಗೆ ತಿಂದರೆ ಶುಗರ್ ಜಾಸ್ತಿ, ಅದು ತಿಂದರೆ ಬಿ ಪಿ ಜಾಸ್ತಿ ಅನ್ನಬಾರ್ದು. ಅದೇನು ಯಾವ ಶುಗರು ಯಾವ ಬಿ ಪಿನೂ ಬರಲ್ಲ. ಪ್ರತಿಯೊಂದು ಅಷ್ಟೇ, ನಾವು ಆ ಸೀಸ್ನಲ್ಲಿ ಸಿಕ್ಕುವಂತಹ ಆ ಒಂದು ಆಹಾರವನ್ನು ನಾವು ಸೇವನೆ ಮಾಡಲೇಬೇಕಾಗುತ್ತೆ. ನೋಡಿ, ಇದು ನಾಟಿ, ಹೈಬ್ರಿಡು ಅಲ್ಲ, ನಾಟಿ, ಬಹಳ ರುಚಿಕರವಿದೆ. ಮತ್ತು ಬೀಜನೂ ಅಷ್ಟೇ, ನಾಟಿದು ಸಮ್ಮಿಗಿರ್ತದೆ ನೋಡಲಿಕ್ಕೆ. ಈ ಬೀಜನೂ ನಾವು ಬಿಸಾಕಂಗಿಲ್ಲ. ಇದನ್ನು ಸ್ವಲ್ಪ ಜಾಸ್ತಿ ಅವೈಲಬಲ್ ಇದ್ದರೆ ಅದನ್ನು ಒಡೆದು ನಾವು ಒಣಗಿಸ್ಬೋದು. ಒಣಗಿಸ್ಬಿಟ್ಟು ನಾವು ಆಗಾಗ ಬೇಳೆ ಗೀಳೆಗೆ ಸಾರಿಗೆ ಹಾಕ್ಕೊಂಡು ಸೇವನೆ ಮಾಡಿ. ಈ ಗಂಡಸರಿಗೆ ಭಾರಿ ಒಳ್ಳೆಯದು, ವೀರ್ಯ ಉತ್ಪತ್ತಿಗೆ ಈ ಒಂದು ಬೀಜ ಸಹಕಾರಿ ಆಗುತ್ತೆ. ಸ್ನೇಹಿತರೆ, ಈ ಒಂದು ಹಲಸಿನ ತೊಳೆಯನ್ನು ಸೇವನೆ ಮಾಡ್ತಾ ಬಂದರೆ ಅನೇಕ ರೀತಿಯ ಅಂದರೆ ಪ್ರಕೃತಿ ಸಿಕ್ಕುವಂತಹ ವಿಟಮಿನ್ ಸಿ ನಮಗೆ ಲಭ್ಯವಿರ್ತದೆ. ಆ ಸಿ ಇದರಲ್ಲಿ ಜಾಸ್ತಿ ಇರ್ತದೆ. ಆದ್ದರಿಂದ ಇದನ್ನು ನಾವು ಈಗ ಸೀಸನ್ ಯಾವ ಯಾವ ಏನೇ ಕಾಯಿಲೆ ಇರಲಿ, ಅವರು ಪ್ರತಿಯೊಬ್ಬರು limit, too much is too bad ಅಂತಾರೆ, ಜಾಸ್ತಿ ಬೇಡ, ಲಿಮಿಟ್ ಲಿಮಿಟ್ ಡೈಲಿ ಸ್ವಲ್ಪ ಸ್ವಲ್ಪ ತಿಂತಾ ಬರಲಿ. ಡೈಲಿ ಒಂದೇ ಸರ್ತಿ ಎರಡು ಕೆ ಜಿ ಮೂರು ಕೆ ಜಿ ತಿಂದು ನೀವು ಹೆಚ್ಚು ತಕ್ಕ ಹೆಚ್ಚು ಕಡಿಮೆ ಮಾಡಿಕೊಂಡು ಮಾ ಹಂಗಾಯ್ತು ಹಿಂಗಾಯ್ತು ಅನ್ನಬಾರ್ದು. ಲಿಮಿಟ್ ಲಿಮಿಟ್ ತಿಂತಾ ಬಂದರೆ ನಮ್ಗೆ ಯಾವುದೇ ಇದು ಆಗಲ್ಲ, ತೊಂದರೆ ಆಗಲ್ಲ. ಒಂದು ಭಾರಿ ಒಳ್ಳೆಯದು. ಮಲಬದ್ಧತೆ ಹೋಗುತ್ತೆ, ಪ್ರತಿಯೊಂದು ಹೋಗುತ್ತೆ ಕೆಲವೊಂದು ಕೆಲವೊಂದರಲ್ಲಿ. ಆದ್ದರಿಂದ ಇದನ್ನು ಸೀಸ್ನಲ್ ಫ್ರೂಟ್ ಇದು ಪ್ರತಿಯೊಬ್ಬರು ಸೇವನೆ ಮಾಡ್ತಾರೆ. ನಮಸ್ಕಾರ.